S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು: ನೀರಾವರಿ, ಆರೋಗ್ಯ, ಕೃಷಿ, ಶಿಕ್ಷಣಕ್ಕೆ ಲೇಖಕರು ಆದ್ಯತೆ ನೀಡಿ ಹಂಪನಗೌಡ ಬಾದರ್ಲಿ. ಗ್ರಾಮ ಆಡಳಿತ ಅಧಿಕಾರಿಯ ಬೇಡಿಕೆಗಳನ್ನು ಈಡೇರಿಸಲು ಕೂಡಲೇ ರಾಜ್ಯ ಸರ್ಕಾರ ಮುಂದಾಗಬೇಕು, ಟಿಯುಸಿಐ. ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ ಸಂತ ಸೇವಾಲಾಲ್ ಜಯಂತಿಯ ಮೆರವಣಿಗೆ. ಯೂತ್ ಕಾಂಗ್ರೆಸ್ ಗ್ರಾಮೀಣ ಘಟಕದ ಅಧ್ಯಕ್ಷರಾದ ಹನುಮೇಶ್ ಕರ್ನಿಯವರಿಗೆ ಭೀಮ್ ಆರ್ಮಿ ಗೌರವ ಸನ್ಮಾನ. ಮಹಿಳಾ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಘಟನೆಗಳಿಗೆ ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಜೆಎಂಎಸ್ ಒತ್ತಾಯ. ವಾರ್ತೆಗಳ ವಿವರ. ಗುಲ್ಬರ್ಗಾ ವಿಭಾಗದಲ್ಲಿ ನಗರದ ಸರ್ಕಾರಿ ಕಾಲೇಜು ಎರಡನೆಯ ಕಾಲೇಜು. ಇಲ್ಲಿ ಮೂರು ಸಾವಿರದ ಎಂಟುನೂರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿ ರಾಜ್ಯ ಸೇರಿದಂತೆ ಇತರ ರಾಜ್ಯಗಳಲ್ಲಿ ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಕಾಲೇಜಿನಲ್ಲಿ ಅಭ್ಯಾಸ ಮಾಡಿದ ಹಲವಾರು ವಿದ್ಯಾರ್ಥಿಗಳ ಅನಿಸಿಕೆಗಳ ಒಳಗೊಂಡ ಕೃತಿಯನ್ನು ಪ್ರಹ್ಲಾದ್ ಗುಡಿ ಹೊರತಂದಿದ್ದಾರೆ. ಇದು ದಾಖಲೆಯಾಗಿ ಉಳಿಯಲಿದೆ ಎಂದು ಕಾಲೇಜ್ ಅಭಿವೃದ್ಧಿ ಅಧ್ಯಕ್ಷರು ಹಾಗೂ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು. ನಗರದಲ್ಲಿ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಶ್ರೀನಿಧಿ ಪ್ರಕಾಶನ ಹಾಗೂ ಚುಟುಕು ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಪ್ರಹ್ಲಾದ್ ಗುಡಿಯವರ ಸುವರ್ಣ ಹೆಜ್ಜೆಗಳು ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶ್ರೀ ಹಂಪನಗೌಡ ಬಾದರ್ಲಿ ಅವರು, ಶಿಕ್ಷಣ, ಆರೋಗ್ಯ, ಕೃಷಿ, ನೀರಾವರಿ ವಿಷಯಗಳನ್ನೊಳಗೊಂಡ ಕೃತಿಗಳನ್ನು ಬರೆದು ಜನರಿಗೆ ತಿಳಿಸುವ ಕೆಲಸ ಲೇಖಕರು ಮಾಡಬೇಕು ಎಂದು ಸಲಹೆ ನೀಡಿದರು. ಅವರು ಇದರ ಬಗ್ಗೆ ಚಿಂತನೆ ಮಾಡುವುದು ಅಗತ್ಯ ಇದೆ. ವಿದ್ಯಾರ್ಥಿಗಳ, ಸಾಹಿತಿಗಳ, ಲೇಖಕರ ಒಳಗೊಂಡ ಅನೇಕ ಕಾರ್ಯಕ್ರಮಗಳು ಖಾಸಗಿ ಕಾಲೇಜಿನಲ್ಲಿ ನಡೆಯುತ್ತಿದ್ದು, ಈಗ ಸರ್ಕಾರಿ ಕಾಲೇಜಿನಲ್ಲಿ ನಡೆಯುತ್ತಿರುವುದು ಸಂತಸದ ವಿಚಾರ. ನ್ಯಾಕ್ ಸಮಿತಿ ವರದಿ ಪ್ರಕಾರ ರಾಜ್ಯದಲ್ಲಿ ಮೂರು ಸಾವಿರದ ಆರುನೂರು ಕಾಲೇಜುಗಳಲ್ಲಿ ಇನ್ನೂ ನಾಲ್ಕುನೂರ ಮೂವತ್ತೇಳು ಕಾಲೇಜುಗಳು ನ್ಯಾಕ್ ಸಮಿತಿ ಅನುಮತಿ ಪಡೆದಿಲ್ಲ. ನ್ಯಾಕ್ ಸಮಿತಿ ನಿಯಮಗಳು ಬಹಳ ಕಠಿಣವಾಗಿವೆ. ಕಾಲೇಜ್ ಶಿಕ್ಷಣ ಸಂಸ್ಥೆಗಳು ನಡೆಸಬೇಕಾದರೆ ಕಡ್ಡಾಯವಾಗಿ ಖಾಸಗಿ ಹಾಗೂ ಸರ್ಕಾರಿ ಕಾಲೇಜುಗಳು ತಕ್ಷಣ ನ್ಯಾಕ್ ಸಮಿತಿ ಅನುಮತಿ ಪಡೆದುಕೊಳ್ಳುವುದು ಅತ್ಯವಶ್ಯ ಇದೆ ಎಂಬುದು ಮರೆಯಬಾರದು. ಕಾಲೇಜ್ ಕಟ್ಟಡ ಹಳೆಯದಾಗಿದೆ. ಹೊಸ ಕಟ್ಟಡ ನಿರ್ಮಾಣ ಮಾಡುವ ಸಲುವಾಗಿ ನಲವತ್ತು ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಆದಷ್ಟು ಬೇಗನೆ ಸಚಿವರಿಂದ ಪೂಜೆ ಮಾಡಿಸುವೆ ಎಂದರು. ಪ್ರಹ್ಲಾದ್ ಗುಡಿಯ ಹೊರತಂದಿರುವ ಸುವರ್ಣ ಹೆಜ್ಜೆಗಳ ಕೃತಿ ನನಗೆ ಖುಷಿ ತಂದಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ ಅವರು ಹಾರೈಸಿದರು. ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ, ಹಿರಿಯ ಸಾಹಿತಿ ಪ್ರೊಫೆಸರ್ ಶಾಶ್ವತಯ್ಯ ಮುಕುಂದಮಠ್, ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಡಿ ಎಚ್ ಕಂಬಳಿ, ಕೃತಿ ಲೇಖಕ ಪ್ರಹ್ಲಾದ್ ಗುಡಿ, ಪ್ರಾಚಾರ್ಯರಾದ ಎಂ ಶಿವಯ್ಯ, ಲಕ್ಷ್ಮೀದೇವಿ, ಜಾಜಿ ದೇವೇಂದ್ರಪ್ಪ, ನಿರ್ಪಾದಪ್ಪ ಗುಡಿಯಾಳ ವಕೀಲರು, ಶ್ರೀನಿಧಿ ಪ್ರಕಾಶನದ ಬೀರಪ್ಪ ಶಂಭೋಜಿ ಸೇರಿದಂತೆ ಇನ್ನಿತರರು ವೇದಿಕೆ ಮೇಲೆ ಇದ್ದರು.
ಕರ್ನಾಟಕ ಭಾಗದಲ್ಲೇ ಅತಿ ಉತ್ತಮ ಕಾಲೇಜು, ಅತಿ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಕಾಲೇಜು ಅನ್ನೋದ್ರಲ್ಲಿ ಸಿಂಧನೂರು ತಾಲೂಕಿನ ಕಾಲೇಜು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತು. ಹಾಗಾಗಿ ಇಲ್ಲಿ ಸಾಹಿತಿಗಳ ಕ್ಷೇತ್ರ ಇದಾಗಬೇಕು ಅನ್ನೋದು. ಇವತ್ತೇನು ನಾವು ಶಿಕ್ಷಣ ಕಾಲೇಜುಗಳನ್ನು ಅಥವಾ ಶಾಲಾ ಕಾಲೇಜುಗಳನ್ನು ನೋಡಿದಾಗ ಇದು ಸಿಂಧನೂರು ಕೆಲವು ವಿಚಾರಕ್ಕೆ ಬಹಳ ಹೆಸರು ಗಳಿಸಿರ್ತಕ್ಕಂಥದ್ದಲ್ಲ, ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಇವತ್ತು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ತಾಲೂಕು ಮಟ್ಟದಲ್ಲಿ ಇಷ್ಟು ಕಾಲೇಜುಗಳು, ಇಷ್ಟು ಹೈಸ್ಕೂಲ್ಗಳು ಯಾವ ತಾಲೂಕಿನಲ್ಲೂ ಕೂಡ ಇರ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತದೆ. ಏನನ್ನ ದೊಡ್ಡ ತಾಲೂಕುಗಳು ಯಾವನ್ನ ಇದ್ರೆ ಅಂಥ ತಾಲೂಕುಗಳಲ್ಲಿ ಇರ್ಬೋದು. ಆದರೆ ಅತಿ ಹಿಂದುಳಿದಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹಿಂದುಳಿದಿರ್ತಕ್ಕಂಥ ತಾಲೂಕು ಯಾವುದಾಗಿತ್ತು ಅಂದರೆ ಸಿಂಧನೂರು ತಾಲೂಕಾಗಿತ್ತು ಒಂದು ಕಾಲದಲ್ಲಿ. ಆದರೆ ಇವತ್ತು ಬಹಳ ವೇಗವಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆ ಮಾಡೋದ್ರ ಮೂಲಕ ಶಿಕ್ಷಣ ಬಹಳ ಬೆಳೆಯುವಂತಹದ್ದು ನಮಗೆ ಕಂಡು ಬರ್ತಾ ಇದೆ. ಇದು ಒಂದು ಶುಭ ಸಂದೇಶ ಆಗಿದ್ದರೂ ಕೂಡ ಉತ್ತಮ ಶಿಕ್ಷಣ ಕೊಡುವಂತಹದ್ದು, ಗುಣಮಟ್ಟದ ಶಿಕ್ಷಣ ಕೊಡುವಂಥ ಕಾಲೇಜುಗಳಾಗಬೇಕು, ಹೈಸ್ಕೂಲ್ಗಳಾಗಬೇಕು ಅನ್ನೋದು ನಮ್ಮೆಲ್ಲರ ಕನಸಾಗಬೇಕು ಅನ್ನುವಂಥದ್ದು.
ಕಳೆದ ಒಂದು ವಾರದಿಂದ ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ತಮ್ಮ ಕೇಂದ್ರ ಸಮಿತಿ ಕರೆಯ ಮೇರೆಗೆ ಆರಂಭಿಸಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ Trade Union Centre of India T U C I ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದೆ. ಆರನೇ ದಿನಕ್ಕೆ ಕಾಲಿಟ್ಟ ಮುಷ್ಕರ ಇದು. ಈ ನೌಕರರ ಎರಡನೇ ಹಂತದ ಮುಷ್ಕರವಾಗಿದ್ದು, ಸರಾಸರಿ ಎಂಟು ಸಾವಿರಕ್ಕೂ ಹೆಚ್ಚು ವಿಎಗಳು ತಮ್ಮ ದೈನಂದಿನ ಕರ್ತವ್ಯ ನಿಲ್ಲಿಸಿ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ಈ ನೌಕರರ ಎಲ್ಲ ಬೇಡಿಕೆಗಳು ಕಾನೂನು ಸಮ್ಮತವಾಗಿವೆ, ಸರ್ಕಾರ ಈಡೇರಿಸಲೇಬೇಕಂತವುಗಳಾಗಿವೆ. ಒಬ್ಬ ಗ್ರಾಮ ಆಡಳಿತಾಧಿಕಾರಿ ಕನಿಷ್ಠ ಐದು, ಗರಿಷ್ಠ ಹತ್ತು ಹಳ್ಳಿಗಳಲ್ಲಿ ಕಂದಾಯ ಇಲಾಖೆಯ ಎಲ್ಲ ದಾಖಲೆಗಳ ನಿರ್ವಹಣೆ, ಆಸ್ತಿಪಾಸ್ತಿಗಳ ವರ್ಗಾವಣೆ, ಜನನ ಮರಣ, ಬರ ಪ್ರಕೃತಿ ವಿಕೋಪ, ಕೃಷಿ ಸಂಬಂಧಿತ ಸಮೀಕ್ಷೆಗಳು ಹೀಗೆ ಹತ್ತಾರು ಜವಾಬ್ದಾರಿಗಳನ್ನು ನಿಭಾಯಿಸಬೇಕಾಗಿದೆ. ಇದು ಇವರ ಕೆಲಸದ ಸ್ಥಿತಿಗತಿ. ಆದರೆ ಸರ್ಕಾರ ಇವರಿಗೆ ಕೊಡಬೇಕಾದ ಮೂಲ ಸೌಕರ್ಯಗಳು, ಉಪಕರಣಗಳು ಹಾಗೂ ಸಹಾಯಕ ಕೆಲಸಗಳು ಸೊನ್ನೆಯಾಗಿವೆ. ಇದುವರೆಗೆ ಇವರಿಗೆ ಸ್ವಂತದ್ದೇ ಆಗಲಿ ಬಾಡಿಗೆಯದ್ದೇ ಆಗಲಿ ಕಚೇರಿ ಇರುವುದಿಲ್ಲ. ರಸ್ತೆ ಬದಿಯ ಕಟ್ಟೆ ಮೇಲೆ ಕುಳಿತು ಸಾವಿರಾರು ಕುಟುಂಬಗಳ ಕಂದಾಯ ಲೆಕ್ಕ ತಕ್ತೆ ಮಾಡಬೇಕಾಗಿದೆ. ಜಾತಿ ಆದಾಯ ಸೇರಿದಂತೆ ಹಲವಾರು ಪ್ರಮಾಣ ಪತ್ರಗಳು ನಿವೇದನೆ ಹಾಕಬೇಕಾಗುತ್ತದೆ. ಆಸ್ತಿ ವರ್ಗಾವಣೆ ಪ್ರಸ್ತಾಪ ತಯಾರಿಸಬೇಕಾಗುತ್ತದೆ. ಸರ್ಕಾರಿ ದಾಖಲೆಗಳನ್ನು, ಫೈಲ್ಗಳನ್ನು ತಲೆ ಮೇಲೆ ಹೊತ್ತುಕೊಂಡು ತಿರುಗಬೇಕಾಗುತ್ತದೆ. ವರ್ಷಕ್ಕೊಮ್ಮೆ ಕೊಡುವ ಬೇಕಾಬಿಟ್ಟಿ ಸ್ಟೇಷನರಿ ಖರ್ಚು ಯಾವುದಕ್ಕೂ ಸಾಲೋದಿಲ್ಲ. ಇವರ ಕಚೇರಿ ಇಲ್ಲ, ವಾಹನ ಇಲ್ಲ, ಕಂಪ್ಯೂಟರ್ ಇಲ್ಲ, ಕೆಲಸಕ್ಕೆ ಭದ್ರತೆ ಇಲ್ಲ, ಅಂತರ್ಜಿಲ್ಲಾ ವರ್ಗಾವಣೆಯಂತೂ ಇಲ್ಲವೇ ಇಲ್ಲ. ಇವರ ಮಕ್ಕಳು ಶಿಕ್ಷಣದ ಬಗ್ಗೆ ಸರ್ಕಾರ ಕಿಂಚಿತ್ತೂ ಆಲೋಚಿಸುತ್ತಿಲ್ಲ. ಆನೆಯಷ್ಟು ಕೆಲಸ, ಅಡಿಕೆಯಷ್ಟು ಸೌಕರ್ಯ ಎಂಬಂತಾಗಿದೆ ಇವರ ಪಾಡು ಎಂದು ಟಿ ಯು ಸಿಯ ರಾಜ್ಯ ಉಪಾಧ್ಯಕ್ಷ ಗಂಗಾಧರ್ ಹೇಳಿದರು. ಕಾರಣ ಕರ್ನಾಟಕದ ಜನತೆ, ಅದರಲ್ಲೂ ರೈತರು, ಕಾರ್ಮಿಕರು, ಇತರ ಇಲಾಖೆಗಳ ನೌಕರರು ಇವರ ಮುಷ್ಕರವನ್ನು ಸಂಪೂರ್ಣವಾಗಿ ಬೆಂಬಲಿಸಬೇಕೆಂದು ಟಿ ಯು ಸಿಯು ಮನವಿ ಮಾಡಿದೆ. ಹಾಗೆಯೇ ಕೂಡಲೇ ರಾಜ್ಯ ಸರ್ಕಾರ ಸಂಘದ ರಾಜ್ಯ ಪದಾಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿ ಕಾನೂನಾತ್ಮಕವಾಗಿ ಇವರೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿದೆ.
ಈಗಾಗಲೇ ಸರ್ಕಾರದ ಮುಂದೆ ಎಂಟು ಸಾವಿರಕ್ಕೆ ಹೆಚ್ಚು ಜನ ಅವರಿಗೆ ನೂರೆಂಟು ಕೆಲಸಗಳು ಈಗ ಅವ್ರ ಮೇಲೆ ಹೇರಲಾಗ್ತದೆ. ಆ ಜನನ ಮರಣ ಹಿಡ್ಕೊಂಡು ಪ್ರಕೃತಿ ವಿಕೋಪ ಅದು ನೀವು ಯಾವುದೇ ಸರ್ಕಾರದ ಕೆಲಸ ಮಾಡಬೇಕಂದ್ರೆ ಫಸ್ಟ್ ನೆನಪಾಗೋದು ಸರ್ಕಾರ ಜವಾಬ್ದಾರಿ ಹೊತ್ತು ಫಸ್ಟ್ ಗ್ರಾಮ ಲೆಕ್ಕಾಧಿಕಾರಿಗಳಿದೆ. ಅದಕ್ಕೆ ಮುಖ್ಯಮಂತ್ರಿ ಅವರು ಹಿಂದೆ ನಾವು ಟ್ಯಾಗ್ ಮಾಡಿದ್ವಿ, ಸುಮಾರು ಇಷ್ಟು ಟ್ಯಾಗ್ ಮಾಡಿದ್ವಿ. ನಮ್ಮದೊಂದು ಟ್ರೇಡ್ ಯೂನಿಯನ್ ಸೆಂಟರ್ ಅಂತ ರಾಜ್ಯ ಮಟ್ಟದ ಸಂಘಟನೆ.
ಮಹಾತಪಸ್ವಿ, ಸಮಾಜ ಸುಧಾರಕರು, ಬಂಜಾರ ಸಮಾಜದ ಸಂಸ್ಥಾಪಕರಾದ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಅಂಗವಾಗಿ ಇಂದು ಸಿಂಧನೂರಿನಲ್ಲಿ ಹಮ್ಮಿಕೊಂಡಿದ್ದ ಜಯಂತಿಯ ಮೆರವಣಿಗೆ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಬಸವನಗೌಡ ಬಾದರ್ಲಿ, ಮಾನ್ಯ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್ ಹಾಗೂ ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ ಅವರು ಭಾಗವಹಿಸಿ ಸಂತ ಸೇವಾಲಾಲ್ ಮಹಾರಾಜರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ನಮನ ಸಲ್ಲಿಸಿದರು. ಈ ಆಕರ್ಷಕ ಮೆರವಣಿಗೆಯಲ್ಲಿ ಸಮಾಜದ ನೂರಾರು ಬಂಧುಗಳು ಭಾಗವಹಿಸಿದ್ದರು. ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ SINDHANUR ವತಿಯಿಂದ ಬಸವನಗೌಡ ಬಾದರ್ಲಿ ಬಣದಿಂದ ಯೂತ್ ಕಾಂಗ್ರೆಸ್ ಗ್ರಾಮೀಣ ಘಟಕದ ಅಧ್ಯಕ್ಷರಾದ ಅನಿಮೇಶ್ ಕರ್ನಿಯವರಿಗೆ ಸಮಾಜದ ಪರವಾಗಿ ಹಾಗೂ ಎಲ್ಲ ಯುವಕರ ಪರವಾಗಿ ಸನ್ಮಾನಿಸಲಾಯಿತು. ಅವರ ಬೆಳವಣಿಗೆಗೆ ಸಮಾಜಕ್ಕೆ ಉನ್ನತ ಮಟ್ಟಕ್ಕೆ ಹೋಗಲಿ, ಇನ್ನಷ್ಟು ಸಮಾಜಕ್ಕೆ ಕೊಡುಗೆ ನೀಡಲಿ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇವರಿಗೆ ಇರಲಿ, ಮುಂದಿನ ದಿನಗಳಲ್ಲಿ ವಾರ್ಡ್ ಮೆಂಬರ್ ಆಗಲಿ, ಸಮಯ ಬಂದರೆ ಎಮ್ ಎಲ್ ಎ ಆಗಲಿ ಎಂದು ಆ ದೇವರಲ್ಲಿ ಬೇಡುತ್ತೇವೆ. ಯುವಶಕ್ತಿ ದೇಶಶಕ್ತಿ ಎನ್ನುವಂತೆ ದೇಶಕ್ಕೆ ಯುವಕರ ಕೊಡುಗೆ ಅತ್ಯವಶ್ಯ ಎಂದು ಸ್ವಾಮಿ ವಿವೇಕಾನಂದರ ಆದರ್ಶವಾಗಲಿ ಎಂದು ಎಲ್ಲ ಯುವಕರು, ಸ್ನೇಹಿತರು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಪ್ರವೀಣ್ ದುಮ್ತಿ, ಶ್ರೀನಿವಾಸ್ ಕಿರಣ್ ದುಮ್ತಿ, ಮುಖಂಡರಾದ ಸುರೇಶ್ ಗೋರೆವಾಳ್, ಪರಿಸರ ಸಂರಕ್ಷಣಾ ಅಧ್ಯಕ್ಷರು ಮುದಿಯಪ್ಪ ಹೊಸಳ್ಳಿ, ರಮೇಶ್ ತಡ್ಕಲ್, ಪರಶುರಾಮ್ ಗೊರೆಬಾಳ್, ಶಿವ್ ಬೂದಿಯಾಳ್ ಇದ್ದರು. ಅತ್ಯಾಚಾರ, ಕೊಲೆಗಡುಕರಿಗೆ, ದೌರ್ಜನ್ಯವೆಸಗಿದವರಿಗೆ ಕಠಿಣ ಶಿಕ್ಷೆ ಒಳಪಡಿಸಲು ಮತ್ತು ಸಂತ್ರಸ್ತ ಕುಟುಂಬಗಳಿಗೆ ಪರಿಹಾರ ನೀಡಲು ಜೆಎಂಎಸ್ ಸಂಘಟನೆ ವತಿಯಿಂದ ಇಂದು ರಾಯಚೂರಿನಲ್ಲಿ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ರಾಜ್ಯದಲ್ಲಿ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಮೇಲೆ ಅತ್ಯಾಚಾರ ಮತ್ತು ಕೊಲೆಗಳಂಥ ಘಟನೆಗಳು ನಡೆಯುತ್ತಿದ್ದು, ಇದಕ್ಕೆ ರಾಯಚೂರು ಜಿಲ್ಲೆ ಹೊರತಾಗಿಲ್ಲ. ಜಿಲ್ಲೆಯಲ್ಲಿಯೂ ಕಳೆದ ತಿಂಗಳಿಂದ ಇಲ್ಲಿಯವರೆಗೆ ನಾಲ್ಕು ಘಟನೆಗಳು ಜರುಗಿವೆ. ಸಿಂಧನೂರಿನಲ್ಲಿ ವಿದ್ಯಾರ್ಥಿನಿ ಶಿಫಾಳ ಕತ್ತು ಸೀಳಿ ಕೊಲೆ ಮಾಡಿದ ಘಟನೆ, ಪೋತ್ನಾಳ್ ಗ್ರಾಮದಲ್ಲಿ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ, ಜಾಲಿಹಾಳ್ ಗ್ರಾಮದಲ್ಲಿ ದಂಡಮ್ಮ ಎಂಬ ಮಹಿಳೆಯ ಮೇಲೆ ಸಾರ್ವಜನಿಕವಾಗಿ ಗಿಡಕ್ಕೆ ಕಟ್ಟಿ ಹಾಕಿ ಹಲ್ಲೆ, ಹಟ್ಟಿಯಲ್ಲಿ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ, ಹೀಗೆ ಸಾಲು ಸಾಲು ಘಟನೆಗಳು ನಡೆಯುತ್ತಿದ್ದು ಆರೋಪಿಗಳು ಯಾವುದೇ ಕಾನೂನು ಭಯವಿಲ್ಲದೆ ಇರುವುದು ಕಂಡುಬರುತ್ತಿದೆ. ಇಂಥ ಆರೋಪಿಗೆ ಕಠಿಣ ಶಿಕ್ಷೆ ಒಳಪಡಿಸಬೇಕೆಂದು ಅಖಿಲ ಭಾರತ ಜನವಾದಿ ಸಂಘ ಮಹಿಳಾ ಸಂಘಟನೆಯ ರಾಯಚೂರು ಜಿಲ್ಲಾ ಸಮಿತಿ ವತಿಯಿಂದ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಶಾಲೆ ಕಾಲೇಜುಗಳ ಮುಂದೆ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆಯವರೆಗೂ ಪೊಲೀಸ್ ಕಾವಲು ವ್ಯವಸ್ಥೆ ಮಾಡಬೇಕು. ಎಲ್ಲ ಶಾಲಾ ಕಾಲೇಜು ಸುತ್ತಮುತ್ತಲೂ ಸಿ ಸಿ ಟಿ ವಿಗಳನ್ನು ಅಳವಡಿಸಲು ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಿಗೆ ಮತ್ತು ಸರ್ಕಾರಿ ಇಲಾಖೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಶಕುಂತಲಾ ಪಾಟೀಲ್, ಎಚ್ ಪದ್ಮ, ವರಲಕ್ಷ್ಮಿ, ಗೋಕಾರಮ್ಮ, ಇಂದ್ರಮ್ಮ, ಚಂದ್ರಕಲಾ, ಅಸ್ಮಾ ಬೇಗಂ, Rahimata Begum, Chandrappa Hoskera, K G Veeresh, Kariyappa Acholi, D S Sharanabasava, Basantarayagouda Kallur, Narasanna Nayak, Sridhar, Rangappa Yapaldini, Venkatesh, Veeresh Turval, Mallesh ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಮತ್ತೊಮ್ಮೆ ಮುಖ್ಯಾಂಶಗಳು. ನೀರಾವರಿ, ಆರೋಗ್ಯ, ಕೃಷಿ, ಶಿಕ್ಷಣಕ್ಕೆ ಲೇಖಕರು ಆದ್ಯತೆ ನೀಡಿ ಹಂಪನಗೌಡ ಬಾದರ್ಲಿ. ಗ್ರಾಮ ಆಡಳಿತ ಅಧಿಕಾರಿಯ ಬೇಡಿಕೆಗಳನ್ನು ಈಡೇರಿಸಲು ಕೂಡಲೇ ರಾಜ್ಯ ಸರ್ಕಾರ ಮುಂದಾಗಬೇಕು ಟಿಯುಸಿಐ. ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ ಸಂತ ಸೇವಾಲಾಲ್ ಜಯಂತಿಯ ಮೆರವಣಿಗೆ. ಯೂತ್ ಕಾಂಗ್ರೆಸ್ ಗ್ರಾಮೀಣ ಘಟಕದ ಅಧ್ಯಕ್ಷರಾದ ಹನುಮೇಶ್ ಕರ್ನಿಯವರಿಗೆ ಭೀಮ್ ಆರ್ಮಿ ಗೌರವ ಸನ್ಮಾನ. ಮಹಿಳಾ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಘಟನೆಗಳಿಗೆ ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಜೆಎಂಎಸ್ ಒತ್ತಾಯ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.